Yes, dear friends, good morning, happy ಬೇಸಿಗೆಗಾಲ ಎಲ್ಲರಿಗೂ ಆ, ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ನಾನು ಕನ್ನೇಶ್ ಆ, ನಿರಂತರವಾಗಿ ನಿಮ್ಮ ಜೊತೆಗೆ ನನ್ನ ಮಾತೇ ಕಥೆಯಲ್ಲಿ ಒಲಿದಂತೆ ಹಾಡ್ತಾ ಇದ್ದೇನೆ. ಇವತ್ತು ನಾನು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕನೇ ಇಸ್ವಿ, ಆನಂತರ ಎರಡು ಸಾವಿರದ ಆರು, ಆನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಈ ಅವಧಿಯಲ್ಲಿ ಆಗಿರುವಂತಹ ಕೆಲವು ಮಹತ್ವದ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಜೊತೆಗೆ ಮಾತನಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಕೆಲವೇ ಕೆಲವೇ ಜಿಲ್ಲೆಗಳಲ್ಲಿ ಸಮೃದ್ಧವಾದಂಥ ಅರಣ್ಯ ಪ್ರದೇಶ ಇದೆ. ಈ ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ, ಅಂದರೆ ಕಾನೂನಿನ ಆ, ಅನುಮತಿ ಇಲ್ಲದೆ ಪ್ರವೇಶ ಪಡೆದಿರುವಂಥ, ಅಂದರೆ ಭೂಮಿಯನ್ನು ಸಾಗುವಳಿ ಮಾಡ್ತಾ ಇರುವಂತಹ ಲಕ್ಷಾಂತರ ಕುಟುಂಬಗಳು ಇವತ್ತೂ ಕೂಡ ಕಾನೂನಿನ ಸಮ್ಮತಿ ಇಲ್ಲದೆ ಅರಣ್ಯ ಆ, ಭೂಮಿಯಲ್ಲಿ ನೆಲೆಸಿದ್ದಾರೆ. ಇವರ ಪರವಾಗಿ ಸರ್ಕಾರ ಕಾನೂನು ಮಾಡಬೇಕು ಅನ್ನುವಂತಹ ಬೇಡಿಕೆ ಇವತ್ತಿನದಲ್ಲ. ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಕ್ಕಿಂತ ಹಿಂದಿನಿಂದ ಭೂಮಿಯ ಹಕ್ಕಿನ ಪ್ರಶ್ನೆಯನ್ನು ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಇಡೀ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಚರ್ಚೆಯಾಗಿರೋದನ್ನು, ಆ ಬಗ್ಗೆ ಚಳುವಳಿಗಳಾಗಿರೋದನ್ನು ನಾವೆಲ್ಲ ನೋಡಿದ್ವಿ. ಸೊ ಇವತ್ತು ನಾನು ನಿಮಗೆ ಮೊದಲನೇದಾಗಿ ಅರಣ್ಯ ಅತಿಕ್ರಮಣದ ವಿಚಾರವಾಗಿ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ ಒಂದು ಅಧಿನಿಯಮವನ್ನು ಪಾಸ್ ಮಾಡುತ್ತೆ. ಆ ಅಧಿನಿಯಮದ ಪ್ರಕಾರ S C, S Ts and other forest dwellers ಇವರಿಗೆ ಆ, ಅರಣ್ಯ ಸಾಗುವಳಿ ಭೂಮಿಯ ಹಕ್ಕನ್ನು ಕೊಡಬೇಕು ಅನ್ನುವಂಥ ಒಂದು ಆ, ಏನು ಕಾಯ್ದೆ ಆಗುತ್ತೆ. ಆ ಕಾಯ್ದೆಯಲ್ಲಿ ಒಂದು ಸಣ್ಣ ಪ್ರಮಾದ ಏನಾಯಿತು ಅಂತಂದರೆ, ಅದರ್ ಫಾಲೆ ಫಾರೆಸ್ಟ್ ಡ್ವೆಲ್ಲರ್ಸ್ ಯಾರು, ಅದರ್ ಫಾರೆಸ್ಟ್ ಡ್ವೆಲ್ಲರ್ಸ್, ಇತರ ಪಾರಂಪರಿಕ ಅರಣ್ಯವಾಸಿಗಳೆಂದರೆ ಯಾರು ಅನ್ನುವಂಥದ್ದನ್ನು ಸರಿಯಾಗಿ ಡಿಫೈನ್ ಮಾಡಿರಲಿಲ್ಲ. ಅದನ್ನು ಕಾಗೋಡು ತಿಮ್ಮಪ್ಪನವರು ನಮ್ಮ ಕರ್ನಾಟಕದಲ್ಲಿ ಅದರ್ ಫಾರೆಸ್ಟ್ ಡ್ವೆಲ್ಲರ್ಸ್ ಅಂತಂದರೆ ಯಾರು ಎಪ್ಪತ್ತೈದು ವರ್ಷಗಳಿಂದ ಯಾವ ಪ್ರದೇಶದಲ್ಲಿ ಇದ್ದಾರೆ ಮತ್ತು ಅದಕ್ಕೆ ದಾಖಲೆ ಇದೆ, ಅವರನ್ನು ಇತರ ಪಾರಂಪರಿಕ ಅರಣ್ಯವಾಸಿಗಳು ಅಂತ ಕರಿಬೋದು ಅಂತ ಹೇಳಿದರು. ಇಷ್ಟೆಲ್ಲ ಆದಮೇಲೆ ಕೂಡ ಸರ್ಕಾರದಿಂದ ಏನು ಕಾನೂನು, ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟಿನ ಆದೇಶಗಳ ಹಿನ್ನೆಲೆಯಲ್ಲಿ ಈವರೆಗಿನ ಏನು ಪ್ರಕ್ರಿಯೆ ಆಗಿದೆ, ಅದರಲ್ಲಿ ಜನಸಾಮಾನ್ಯರಿಂದ ಅರ್ಜಿಗಳನ್ನು ಪಡೆಯಲಾಗಿದೆ, ಅವುಗಳನ್ನು ತರಾತುರಿಯಲ್ಲಿ ವಿಲೆ ಮಾಡಲಾಗಿದೆ ಮತ್ತು ಮತ್ತೊಂದು ಅವಕಾಶವನ್ನು ಕೊಟ್ಟು ಇತ್ತೀಚೆಗೆ ಮೊನ್ನೆ ಮೊನ್ನೆ ಉತ್ತರ ಕನ್ನಡ ಜಿಲ್ಲೆಯಂತೂ ಮ ಅರ್ಜಿಗಳ ಪುನರ್ ಪರಿಶೀಲನೆ ಅನ್ನುವಂಥ ಒಂದು ನಾಟಕ ನಡೆದಿದೆ. ಸೊ ಅದಕ್ಕೆ ನಮ್ಮ ಅರಣ್ಯ ಆ, ಹೋರಾಟಗಾರರ ವೇದಿಕೆ ಅಧ್ಯಕ್ಷರಾಗಿರುವಂಥ ರವೀಂದ್ರನಾಥ್ ನಾಯಕರು ನ್ಯಾಯಾಲಯದಲ್ಲೂ ಕೂಡ ಒಂದು ತಡೆಯಾಜ್ಞೆಯನ್ನು ತಂದು, ಈಗ ನೀವು ಮಾಡ್ತಾ ಇರುವಂಥ ಪ್ರಕ್ರಿಯೆ ಸರಿ ಇಲ್ಲ, ಯಾಕಂತಂದರೆ ಆ ಅರಣ್ಯ ಹಕ್ಕು ಮಾನ್ಯತಾ ಸಮಿತಿಯಲ್ಲಿ ಯಾರ್ಯಾರು ಇರಬೇಕು ಅವರುಗಳೇ ಇಲ್ಲ. ಸೊ ಕಾನೂನು ಬಾಹಿರವಾಗಿ ನೀವು ಹೇಗೆ ಈ ಕೆಲಸವನ್ನು ಮಾಡ್ತಾ ಇದ್ದೀರಾ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಸೊ ಇದು ನಮ್ಮ ಜನಸಾಮಾನ್ಯರ ಸಮಸ್ಯೆ. ಈ ಬಗ್ಗೆ ನಾನು ನಿಮಗೆ ಎರಡು ಮೂರು ಎಪಿಸೋಡ್ಗಳಲ್ಲೂ ಮಾತಾಡ್ಬೋದು, ತಾಸುಗಟ್ಟಲೆಯೂ ಮಾತಾಡ್ಬೋದು. ಸೊ ಇದು ಒಂದು. ಎರಡನೇದು, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಎಂದು ಏನು ಉಳುವವನೇ ಒಡೆಯ ಕಾನೂನನ್ನು ಮಾಡಿತು. ಅದರಲ್ಲಿ ಕೆಲವು ಜನರಿಗೆ ಯಾರು ಉಳುಮೆ ಮಾಡ್ತಾಯಿದ್ರು ಅವರಿಗೆ ಭೂಮಿಯನ್ನು ಕೊಡಲಾಯಿತು, ಕೆಲವರಿಗೆ ಅವಕಾಶಗಳನ್ನು ಕೊಟ್ಟಿತ್ತು, ಸಮಯಾವಕಾಶವನ್ನು ಕೊಟ್ಟಿತ್ತು. ಆದರೆ ಕೆಲವರು ತಮ್ಮ ಅನಾನುಕೂಲತೆಯಿಂದಾಗಿ ಅಥವಾ ತಮಗೆ ಸಾಧ್ಯವಾಗದೆ ಅಥವಾ ಕೆಲವು ಸಾರಿ ಮಾಹಿತಿಯ ಕೊರತೆಯಿಂದಾಗಿ ಕೂಡ ಜನ ಈ ಭೂ ಸುಧಾರಣೆಯ ಹಕ್ಕಿನ ಅನುಕೂಲವನ್ನು ಪಡೆದಿಲ್ಲ. ಸೊ ಇವತ್ತು ಕೂಡ ತಮ್ಮ ಜಮೀನಿನ ಆರ್ ಟಿ ಸಿಯಲ್ಲಿ ಕರ್ನಾಟಕ ಸರ್ಕಾರ ಅಂತ ಹೇಳ್ಕೊಂಡು ಇದೆ. ಅದನ್ನು ರಾಜ್ಯ ಸರ್ಕಾರ ಒಂದು ಕ್ಯಾಬಿನೆಟ್ ಡಿಸಿಷನನ್ನು ಮಾಡಿ ಮತ್ತು ಮರುಪರಿಶೀಲನೆಗೆ ಅವಕಾಶವನ್ನು ಮಾಡಿಕೊಟ್ಟು ಕಾನೂನಿನ ಪ್ರಕಾರ ಅವರಿಗೆ ಭೂಮಿಯನ್ನು ಗ್ರ್ಯಾಂಟ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಆದರೆ ಇವತ್ತಿನ ಯಾವ ಸರ್ಕಾರಗಳು ಆ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. ಹಾಗಾಗಿ ನಮ್ಮಲ್ಲಿ ಕೆಲವೊಬ್ಬರು ಬಹಳ ಉದ್ದೇಶಪೂರ್ವಕವಾಗಿ ಮಾಡಿಕೊಂಡಿರುವಂಥ ಸಾಧ್ಯತೆಯನ್ನು ಯಾರೂ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಗಮನಿಸಿದಾಗೆ ನಿಜವಾಗಿಯೂ ಬಡವರು, ನಿಜವಾಗಿಯೂ ಅರ್ಹರು, ನಿಜವಾಗಿಯೂ ಅಸಹಾಯಕರು ಅಂಥವರಿಗೆ ತಮ್ಮ ಭೂಮಿಯ ಮೇಲಿನ ಪಟ್ಟ ಇಲ್ಲ, ಅಂದರೆ ಹಕ್ಕು ಇಲ್ಲ. ಅಂತಹ ಕೆಲವು ಸಣ್ಣ ಪುಟ್ಟ ತಪ್ಪುಗಳನ್ನು ಜ ಏನು ಸರಿಪಡಿಸುವಂಥ ಕೆಲಸವನ್ನು ಯಾವುದೇ ಒಂದು ಪ್ರಜಾಸತ್ತಾತ್ಮಕವಾಗಿರುವಂಥ ಸರ್ಕಾರ ಮತ್ತು ಜನತೆಯ ಪರವಾಗಿ ಪ್ರಾಮಾಣಿಕವಾಗಿರುವಂಥ ಸರ್ಕಾರ ಮಾಡಲೇಬೇಕು. ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತು ಎಂಬತ್ತರ ದಶಕದಿಂದ ಇತ್ತೀಚೆಗೆ ಈ ಬಗ್ಗೆ ಯಾವುದೇ ಕ್ರಮ ಆಗಿಲ್ಲ ಅಂತಂದರೆ ಈ ಸರ್ಕಾರಗಳನ್ನೆಲ್ಲ ಪ್ರಜಾಸತ್ತಾತ್ಮಕವಾಗಿ ಜನತೆಯ ಪರವಾಗಿರುವಂಥ ಸರ್ಕಾರ ಅಂತ ಕರಿಬಹುದು. ನಿಮಗೆ ಬಿಟ್ಟಿರುವಂಥ ಪ್ರಶ್ನೆ. ಹಾಗೆಯೇ ಈ ಎರಡು ಇನ್ನೊಂದು ವಿಚಾರ ಇದೆ, ಈ ಬಿ ಖಾತಾ ಅನ್ನುವಂಥದ್ದು. ಇತ್ತೀಚೆಗೆ ಸರ್ಕಾರ ಒಂದು ಅನುಕೂಲವನ್ನು ಏನು ಮಾಡಿಕೊಟ್ಟಿದೆ ಅಂದರೆ, ನಗರ ಪ್ರದೇಶದಲ್ಲಿ ಯಾರೆಲ್ಲ ನಿವೇಶನಗಳನ್ನು ಮನೆಗಳನ್ನು ಹೊಂದಿ ಅವರಿಗೆ ಸರ್ಕಾರದ ಮಾನ್ಯತೆ ಇಲ್ಲ, ಪರವಾನಗಿ ಇಲ್ಲ ಅಂಥವರಿಗೆ ಕಾನೂನುಬದ್ಧವಾಗಿ ಅವರಿಗೆ ತಮ್ಮ ತ್ರೀ ನಂಬರ್ ಫಾರ್ಮ್ ಮುಖಾಂತರ ಕೊಡಬಹುದಾದ ಹಕ್ಕುಪತ್ರವನ್ನು ಕೊಡಲಿಕ್ಕೆ ಒಂದು ಕಾಲಾವಕಾಶವನ್ನು ಮಾಡಿಕೊಟ್ಟಿದೆ. ಈ ಬಗ್ಗೆ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಬಿ ಜೆ ಪಿ ಸೇರಿದಂತೆ ವಿರೋಧ ಪಕ್ಷಗಳಾದಿಯಾಗಿ ಎಲ್ಲವರು ಇದೊಂದು ಒಳ್ಳೆಯ ಅವಕಾಶ, ನಗರ ಪ್ರದೇಶದ ಜನರು ತಮ್ಮ ನಿವೇಶನಗಳು ಮತ್ತು ಮನೆಗಳ ಹಕ್ಕನ್ನು ಖಾತ್ರಿಪಡಿಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸೊ ನಮ್ಮ ಸಿದ್ದಾಪುರದಲ್ಲೂ ಕೂಡ ಸ್ಥಳೀಯ ಆಡಳಿತ ಪಟ್ಟಣ ಪಂಚಾಯತ್ದಿಂದ ಒಂದು ಏನು ಪ ಮಾಧ್ಯಮಗೋಷ್ಠಿಯನ್ನು ಕರೆದು ಇದು ಸರ್ಕಾರದ ಬಹಳ ಒಳ್ಳೆಯ ಕ್ರಮ ಮತ್ತು ಜನತೆ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು, ಬಟ್ ಇದರ ಜೊತೆಗೆ ಸ್ವಲ್ಪ ಕಾಲಾವಕಾಶವನ್ನು ಕೊಡಬೇಕು. ಅಂದರೆ ಸರ್ಕಾರ ಮೂರು ತಿಂಗಳ ಕಾಲಾವಕಾಶವನ್ನು ಕೊಟ್ಟಿದೆ, ಈ ಕಾಲಾವಕಾಶ ಸಾಕಾಗ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಕಾಲಮಿತಿಯನ್ನು ಹೆಚ್ಚಿಸಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಇರೋದ್ರ ಜೊತೆಗೆ ಈಗಾಗಲೇ ನಾವೇನು ಅರಣ್ಯ ಅತಿಕ್ರಮಣದ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ಥರ ಅಕ್ರಮವಾಗಿ ಅಂತಂದರೆ ಪಾಪ ಅನ್ ಅನಿವಾರ್ಯತೆಯಿಂದ ಯಾರು ಅದು ಅತಿಕ್ರಮಣವನ್ನು ಮಾಡಿಕೊಂಡು ನಿವೇಶನಗಳನ್ನು ಮನೆಗಳನ್ನು ಕಟ್ಟಿಕೊಂಡು ಬಹಳ ವರ್ಷಗಳಿಂದ ತಮ್ಮ ಹೆಸರಿಗೆ ದಾಖಲೆ ಇಲ್ಲದೆ, ತಮ್ಮ ಹೆಸರಿಗೆ ಪಟ್ಟ ಇಲ್ಲದೆ ಇವತ್ತು ನಡ್ಕೊಳ್ತಿದ್ದಾರೆ. ಅಂಥವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು. ಅಂದರೆ ನಗರ ಪ್ರದೇಶದ ಅರಣ್ಯ ಅತಿಕ್ರಮಣ ಇರ್ಬೋದು ಅಥವಾ ಬಗರ್ ಹುಕಮ್ ಅಂತೂ ಕೊಡ್ತಾ ಇದ್ದಾರೆ. ಈ ಥರದ ಏನು ಕಾಂಪ್ಲಿಕೇಶನ್ ಇರುವಂತಹ ಜಾಗೆಗಳ ಮತ್ತು ನಿವೇಶನಗಳ ಕೂಡ ಈ ಈ ಖಾತಾ ಅಂದರೆ ಬ ಬಿ ಖಾತಾ ಇದನ್ನು ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಸ್ನೇಹಿತರೆ, ನೀವೆಲ್ಲ ಗಮನಿಸ್ತಾ ಇದ್ದೀರಿ, ಸರ್ಕಾರ ನಾಯಕತ್ವ ಯಾವುದೇ ಇರಲಿ, ನಾವು ಸ್ವಲ್ಪ ಗಮನಿಸಿದರೆ ಸ್ವಾತಂತ್ರ್ಯ.